ನವನಗರ ನಿವಾಸಿಗಳ ಹಿತೋದ್ಧಾರಕ ಸಂಘದಿಂದ ಶ್ರೀ ಈಶ್ವರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಮತ್ತು ಅರ್ಚಕರಿಂದ ವೇದ ಪುಷ್ಪ, ಶ್ರೀ ಈಶ್ವರ ದೇವರಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಮಹಾಮಂಗಳಾರತಿ ಪ್ರತಿನಿತ್ಯ ಜರುಗುದು ಎಂದು ಅರ್ಚಕರು ತಿಳಿಸಿದರು.
ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ 24ನೇ ವರ್ಷದ ಶ್ರಾವಣ ಮಾಸದ ನಿಮಿತ್ತವಾಗಿ ನಮ್ಮ ದೇವಸ್ಥಾನದಲ್ಲಿ ನಡೆಯುವಂಥ ಕಾರ್ಯಕ್ರಮ ಏನಂದರೆ, ಇಲ್ಲಿ ಪ್ರತಿ ವರ್ಷ ಪದ್ಧತಿ ಪ್ರಕಾರ ಇಲ್ಲಿ ನಾವು ಶ್ರಾವಣ ಮಾಸದಲ್ಲಿ ಪುರಾಣ ಹಚ್ತಾ ಇದ್ದೇವೆ. ಈ ವರ್ಷ ಪುರಾಣವನ್ನು ಶ್ರೀ ಶರಣಬಸವೇಶ್ವರ ಪುರಾಣವನ್ನು ಹಚ್ಚಿದ್ದೇವೆ. ಹಾಗೂ ಅದಕ್ಕೆ ಪ್ರವಚನಕಾರರಾದಂಥ ಶ್ರೀಮನ್ನಿರಂಜನ ಶ್ರೀ ಸಡಸ್ಥರ ಬ್ರಹ್ಮೆ ಶಾಂತಲಿಂಗ ಮಹಾಸ್ವಾಮಿಗಳು ಅಮೀನಭಾವಿ ಇವರು ಆ ಕಾರ್ಯಕ್ರಮವನ್ನು ಜರುಗಿಸಿಕೊಡ್ತಾರೆ. ಮತ್ತು ಪ್ರತಿ ವರ್ಷದ ಪ್ರಕಾರ ಇಲ್ಲಿ ಒಳ್ಳೆ ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ಸೋಮವಾರಕ್ಕೊಮ್ಮೆ ರುದ್ರ ಹೇಳುವಂಥ ಕಾಶಿ ವಿಶ್ವೇಶ್ವರ ರುದ್ರ ಬಳಗದವರು ರುದ್ರ ಬಳಗ ರುದ್ರವನ್ನು ಹೇಳ್ತಾ ಇದ್ದಾರೆ. ಅದೇ ಪ್ರಕಾರ ಪ್ರತಿ ಸೋಮವಾರ ಏನಾಗ್ತಾ ಶ್ರಾವಣ ಸೋಮವಾರದೊಳಗೆ ಸಾಯಂಕಾಲ ಪುರಾಣ ಮುಗಿದ ಮೇಲೆ ಪ್ರಸಾದ ಇರ್ತಾ ಇದೆ. ಅಂದರೆ ಕೊನೆಯ ದಿವಸ ಅಂದರೆ 3/9/2024ರಂದು ಮಹಾ ಮುಂಜಾನೆ 10 ಗಂಟೆಯಿಂದ ಪುರಾಣ ಪ್ರಾರಂಭವಾಗಿ ಸಮಾಪ್ತಿ ಆಗ್ತಾ ಇದೆ. ಅವತ್ತು ಮಧ್ಯಾಹ್ನ 1 ಗಂಟೆಯಿಂದ ಪ್ರಸಾದ ಪ್ರಾರಂಭ ಆಗ್ತಾ ಇದೆ. ಈ ಪ್ರಕಾರ ಈ ಕಾರ್ಯಕ್ರಮ ನಡೀತಾ ಇದೆ.
ಹಿತೋದ್ಧಾರ ಸಂಘದಿಂದ ಶ್ರೀ ಈಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಕಾರ್ಯಕ್ರಮ ಒಂದು ತಿಂಗಳನ್ನು ಇಲ್ಲಿ ನಮ್ಮ ಅರ್ಚಕರಾದ ಸೋಮೇಶ ಶಾಸ್ತ್ರಿಗಳು ಬೆಳಗ್ಗೆ ರುದ್ರಾಭಿಷೇಕ ಅಂತ ಹಿಡಿದು ಎಲ್ಲ ಮಾಡಿಕೊಡ್ತಾರೆ. ಆಮೇಲೆ ಒಂದು ತಿಂಗಳೊಂದು ಸಾಯಂಕಾಲ 7 ಗಂಟೆಯಿಂದ 8 ಗಂಟೆವರೆಗೆ ಇದಿರುತ್ತೆ, ಪುರಾಣ ಪ್ರವಚನ ಇರುತ್ತೆ. ಈ ಸಾರಿ ಶ್ರೀ ಕಲಬುರಗಿ ಶರಣ ಬಸವೇಶ್ವರ ಪುರಾಣವನ್ನು ಇದು ಮಾಡ್ತಾಯಿದ್ದೀವಿ. ಅದಕ್ಕೆ ಷಡಕ್ಷರಿ ಬ್ರಹ್ಮ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅಮೀನ್ಬಾವಿಯವರು ಆಗಮಿಸುತ್ತಾರೆ. ಪ್ರತಿ ವರ್ಷದಂತೆ ಪ್ರತಿ ಸೋಮವಾರ ಪುರಾಣ ಪ್ರವಚನ ಮುಗಿದ ತಕ್ಷಣ ಮಹಾಪ್ರಸಾದ ಇರುತ್ತದೆ. ಹಾಗೂ 3/9/2024ರಂದು ಪುರಾಣ ಮಂಗಲ ಸಮಾಪ್ತಿ ಆದ ನಂತರ ಮಹಾಪ್ರಸಾದ ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ಸುಮಾರು ನವನಗರ ಸುತ್ತಮುತ್ತ ಭಕ್ತರು ಹಾಗೂ ನಿವಾಸಿಗಳು ಆಗಮಿಸುತ್ತಾರೆ.